ನಾವು ರಾಜೀನಾಮೆ ಕೊಡೋದಿಲ್ಲ, ಯಾಕಂದರೆ ಅಕ್ರಮನೇ ನಡೆದಿಲ್ಲ ಅಂತ ನಾವು ಹೇಳಿರೋದು. ಆದರೆ ಇಲ್ಲಿ ಇಲ್ಲ, ದಯವಿಟ್ಟು ಒಂದು ನಿಮಿಷ ಕೊಡಿ, ದಯವಿಟ್ಟು ಎಕ್ಸ್ಪ್ಲೇನ್ ಮಾಡಿದೆ. ಅಶೋಕ್ ಅವ್ರ ಕೇಸ್ನಲ್ಲಿ ಏನಾಗಿದೆ ಅಂದರೆ, ಅವರಿಗೆ ಅದು BDA land ಇದೆ ಅಂತ ಗೊತ್ತಿದ್ದೂ ಕೂಡ ಅದನ್ನು ಖರೀದಿ ಮಾಡಿ, ಆ ಒರಿಜಿನಲ್ ಹೆಸರಲ್ಲಿ ಡಿನೋಟಿಫೈ ಮಾಡಿ, ಮುಂದೆ ಯಾವುದೋ ಒಬ್ಬ ಇರಲಾರ್ದಂಥ ವ್ಯಕ್ತಿಗೆ ಮುಂದಿಟ್ಕೊಂಡು ಅದೆಲ್ಲ ಮಾಡಿಸ್ಕೊಂಡು ಇವರು ಕೂಡ ಅದರದ ಫಲ ಪಡೆದಿದ್ದಾರೆ. ಯಾವಾಗ ಇನ್ವೆಸ್ಟಿಗೇಷನ್ ಆಗ್ತಾ ಇತ್ತು ಅವಾಗ ಅವರು ಪ್ರಿಯೆಂಪ್ಟ್ ಮಾಡಿಬಿಟ್ಟು ಅವ್ರು ವಾಪಸ್ ಕೊಟ್ಟಿದ್ದಾರೆ. After being in possession preempt ಮಾಡಿಬಿಟ್ಟು, ಇಲ್ಲ ಅಪ್ಪ ಇದು ಯಾಕೋ ದೊಡ್ಡದಾಗ್ತದೆ, ಇದು ನಮ್ಮ ತಲೆ ಮೇಲೆ ಬರುತ್ತೆ ಅಂದ್ಬಿಟ್ಟು ಅವರು ವಾಪಸ್ ಕೊಟ್ಟಿರೋದು. That is what has been recorded even in the court proceedings. ನಾವು ಹೇಳಿದ್ದಲ್ಲ, ಕೋರ್ಟ್ನಲ್ಲಿ ಹೇಳಿದ್ದು. ಸೊ ದಯವಿಟ್ಟು ನಿನ್ನೆ ಏನು ದಾಖಲೆಗಳನ್ನು ನಾವು ಬಿಡುಗಡೆ ಮಾಡಿದ್ದೀವಿ ಮಾನ್ಯ ಅಶೋಕ್ ಸಾಹೇಬ್ರೆ, ಅದನ್ನು ಪುನರ್ ಪರಿಶೀಲನೆ ಮಾಡಿ, ಕೋರ್ಟ್ ಆದೇಶ ಏನಿದೆ ನೋಡಿ, ಏನೇನು ಕ್ರೊನಾಲಜಿಕಲಿ ನಡೆದಿದೆ. ಬಹುಶಃ ಇದು ಕೆಲವು ವರ್ಷದ ಹಿಂದೆ ನಡೆದಿರೋದ್ರಿಂದ ತಮಗೂ ಸ್ವಲ್ಪ ಮರುವು ಆಗಿರ್ಬೋದು ಅಥವಾ ಗೊತ್ತಿದ್ದು ಸುಮ್ಮನೆ ಇರ್ಬೋದು. So kindly reread everything and then ನೀವು ಅದ್ರ ಬಗ್ಗೆ ಚರ್ಚೆಗೆ ಬನ್ನಿ. ನೀವು ನೈತಿಕತೆ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಈಗ ಅದೇ ಲಾಜಿಕ್ಕು ನೀವು ಉಪಯೋಗ ಮಾಡಿ ಅಂತ ಅಷ್ಟೇ ಹೇಳ್ತಾ ಇರೋದು ನಾವು. ಫಸ್ಟ್ ಕೊಡಲಿ ಅವರು. ಈಗ ಅವ್ರ ಇಂದ.